ಸೂತಕ ಅಂತ ಹೇಳುವಂಥದ್ದು ಅಂತ ಹೇಳಿದ್ರೆ ಬಹಳ ಸೂಕ್ಷ್ಮವಾದದ್ದು. ಯಾಕಂದ್ರೆ ಸೂತಕ ಅಂತ ಹೇಳುವಂಥದ್ದು ಈಗಿನ ಒಂದು ಪ್ರಸ್ತುತ ಸನ್ನಿವೇಶದಲ್ಲಿ ಗಮನಿಸ್ತಾ ಹೋದಾಗೆ ಬಹಳ ಬಹಳ ರೀತಿಯಾಗಿ ಅದನ್ನು ಸಡಿಲಿಕೆ ಮಾಡ್ತಾ ಇರುವಂಥದ್ದು ಗಮನಿಸ್ತಾ ಹೋಗ್ತೇವೆ. ಆದರೆ ಶಾಸ್ತ್ರ ಸಿದ್ಧವಾಗಿರುವಂತಹ ಒಂದು ಎಷ್ಟು ದಿನಗಳು ಅಂತ ಹೇಳುವಂತಹ ಆಚರಣೆಗಳಿದೆಯೋ ಅದನ್ನು ಪಾಲಿಸಲೇಬೇಕು ಅಂತ ಹೇಳುವಂಥದ್ದು ಕಾಣಿಸ್ತಾ ಹೋಗ್ತೇವೆ. ಸೊ ಇದರ ನಡುವಿನಲ್ಲಿ ವ್ಯತ್ಯಾಸಗಳು ಯಾವ ರೀತಿಯಾಗಿದೆ? ಮೊದಲಾಗಿ ಸೂತಕ ಅಂತ ಹೇಳಿದ್ರೆ ಏನು ಅಂತ ಹೇಳುವಂಥದ್ದು. ಎಸ್,
ನಮಸ್ಕಾರ. ಮೊದಲಿಗೆ ವಿಷಯವನ್ನು ಪ್ರವೇಶ ಮಾಡುವುದಕ್ಕೆ ಮುಂಚಿತವಾಗಿ ಆರಾಧ್ಯ ದೇವತೆಯನ್ನು ಮನಸಾರೆ ಪ್ರಾರ್ಥಿಸಲಿಕ್ಕೆ ಇಷ್ಟಪಡ್ತೇನೆ. ಕಾರ್ಯಮೇ ಸಿದ್ಧಿಮಾಯಾತು ಪ್ರಸನ್ನೇ ತ್ವಯಿಧಾತರಿ ವಿಘ್ನಾನಿ ನಾಶಮಾಯಾಂತು ಸರ್ವಾಣಿ ಸುರನಾಯಕ ಇಷ್ಟದೇವತಾ ಮಹಾಗಣಪತಯೇ ನಮಃ. ಕರ್ಮಾದೌ ಪ್ರಾರ್ಥನಾಂ ಸಮರ್ಪಯಾಮಿ. ಸೂತಕ ಅಂತ ಹೇಳುವಂತಹ ವಿಚಾರವನ್ನು ನಾವು ಗಮನಿಸ್ತಾ ಹೋದ ಹಾಗೆ ಸೂತಕ ಅಂತ ಹೇಳುವಂತಹ ವಿಚಾರಗಳಲ್ಲಿ ನಾವು ಸಾಮಾನ್ಯವಾಗಿ ನಮ್ಮ ದೈನಂದಿನವಾದಂತಹ ದಿನಗಳಲ್ಲಿ ಅಥವಾ ದೈನಂದಿನವಾದಂತಹ ಕರ್ತವ್ಯವನ್ನು ನಿರ್ವಹಣೆ ಮಾಡುವಂತಹ ಸಮಯದ ಅನುಸಾರವಾಗಿ ಮೂರು ವಿಧವಾಗಿ ಅದನ್ನು ನಾವು ಪ್ರತ್ಯೇಕವಾಗಿ ಕಾಣ್ತೇವೆ. ಮೂರು ವಿಧವಾಗಿ. ಹೇಗೆ ಮೂರು ವಿಧ, ಯಾವ ರೀತಿಯಲ್ಲಿ ಮೂರು ವಿಧ ಅಂತ ಕೇಳಿದ್ರೆ, ಒಂದು ಸೂತಕ ಅಂತ ಹೇಳುವಂತಹ ಶಬ್ದಕ್ಕೆ ಅಶೌಚ ಅಂತ ಹೇಳುವಂತ ಇನ್ನೊಂದು ಶಬ್ದವನ್ನು ಕೂಡ ಶಾಸ್ತ್ರಕಾರರು ನಮಗೆ ಹೇಳಿಕೊಟ್ಟಿದ್ದಾರೆ ಅಥವಾ ಅದನ್ನ ಉಪಯೋಗಿಸಿದ್ದಾರೆ. ಹಾಗಾಗಿ ಈ ಸೂತಕ ಅಥವಾ ಅಶೌಚ ಅಂತ ಹೇಳುವಂತಹ ಪ್ರಕ್ರಿಯೆ ಏನುಂಟು ಅಥವಾ ಆಚರಣೆ ಅಂತ ಹೇಳುವಂಥದ್ದು ಏನುಂಟು, ಆ ಅಶೌಚ ಅಥವಾ ಸೂತಕ ಅಂತ ಹೇಳುವಂತಹ ಆಚರಣೆಯಲ್ಲಿ ಒಂದು ಜಾತಾಶೌಚ ಅಂದ್ರೆ ಮಗು ಹುಟ್ಟಿದಾಗ ನಾವು ಆಚರಣೆ ಮಾಡಿಕೊಂಡು ಬರುವಂತಹ ಒಂದು ಅಶೌಚ. ಅದೇ ರೀತಿಯಲ್ಲಿ ಮೃತ ಅಶೌಚ ಅಂತ ಹೇಳಿದ್ರೆ ತೀರಿ ಹೋದಂತಹ ಸಂದರ್ಭದಲ್ಲಿ ವ್ಯಕ್ತಿಯನ್ನ ನಾವು ಅವನ ಪಂಚಭೂತಾತ್ಮಕವಾದಂತಹ ಶರೀರವನ್ನ, ಭೌತಿಕವಾದಂತಹ ಶರೀರವನ್ನ ಕಳಕೊಂಡಾಗ ಆಗ ನಡೆಸಿಕೊಂಡು ಬರುವಂತಹ ಅಶೌಚ ಇನ್ನೊಂದು. ಅದೇ ರೀತಿಯಲ್ಲಿ ಹೆಣ್ಣು ಮಕ್ಕಳ ತಿಂಗಳ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ನಡೆಸುವಂತಹ ಅಥವಾ ಕಂಡು ಬರುವಂತಹ ಅಥವಾ ಅವರು ಆ ದಿನಗಳಲ್ಲಿ ಆಚರಣೆ ಮಾಡಿಕೊಂಡು ಬರುವಂತಹ ಶಾಸ್ತ್ರ ಒಂದು ರೀತಿಯಲ್ಲಿ ಹೇಳಿದಂತಹ ಒಂದು ಆ ತಿಂಗಳ ಅಶೌಚ ಅಂತ ಹೇಳುವಂತಹ ಮೂರು ವಿಧಾನವಾಗಿ ಈ ಅಶೌಚವನ್ನು ನಾವು ವಿಭಾಗಿಸಬಹುದು ಅಂತ ಒಂದು. ಎರಡನೇದಾಗಿ ಸೂತಕ ಎಂದರೇನು ಅಂತ ಹೇಳುವಂತಹ ಒಂದು ಪ್ರಶ್ನೆಯನ್ನ ನೀವು ಕೇಳಿದ್ರಿ.
ಹೌದು.
ಈಗ ಸೂತಕ ಎಂದರೇನು ಅಂತ ಹೇಳುವಂತಹ ಪ್ರಶ್ನೆಯನ್ನ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಮತ್ತು ಸ್ಥೂಲವಾಗಿ ಗಮನಿಸಬೇಕಾಗ್ತದೆ.
ಸರಿ, ಹೇಗೆ?
ಈಗ ಸೂತಕ ಅಂತ ಹೇಳುವಂತಹ ಶಬ್ದಕ್ಕೆ ಒಬ್ಬ ಪ್ರಾಜ್ಞರು ಹೇಳ್ತಾರೆ ಏನಂತ ಕೇಳಿದ್ರೆ, ಸತ್ತು ಹುಟ್ಟುವುದು, ಹುಟ್ಟಿ ಸಾಯುವುದು ಅಂತ ಎರಡು ರೀತಿ ಹೇಳ್ತಾರೆ. ಹುಟ್ಟಿ ಸಾಯುವುದು ಅಂತ ಹೇಳಿದ್ರೆ ಏನು ಅಂತ ನಮಗೆ ಗೊತ್ತುಂಟು ಅಲ್ವಾ? ಸಾಮಾನ್ಯವಾಗಿ ಒಂದು ಮನುಷ್ಯ ಬದುಕಿ ಅವನ ಜೀವನದಲ್ಲಿ ಏನೆಲ್ಲ ಕಷ್ಟ ಸುಖಗಳನ್ನು ಒಂದು ಹಂತದವರೆಗೆ ನಾಲ್ಕು ಅವಸ್ಥೆಗಳಲ್ಲಿ, ಬಾಲ್ಯ, ಕೌಮಾರ, ಯೌವನ, ವಾರ್ಧಕ್ಯ ಅಂತ ನಾಲ್ಕು ಅವಸ್ಥೆಗಳನ್ನು ಅನುಭವಿಸಿ ಕೊನೆಗೆ ಅವನು ಪರಂಧಾಮವನ್ನ ಗೈದ ಅಂತ ಅಥವಾ ತೀರಿಕೊಂಡ್ರು ಏನು ಭಗವಂತನ ಸಾಯುಜ್ಯವನ್ನ ಪಡೆಕೊಂಡ್ರು ಅಂತ ಹೇಳುವಂತ ಒಳ್ಳೆ ಶಬ್ದಗಳಿಂದ ಅವರನ್ನ ನಾವು ಮಹಾತ್ಮರು ಅಂತ ಗೌರವಿಸಿಕೊಂಡು ಬರ್ತೇವೆ.
ಸತ್ಯ.
ಅಲ್ಲಿ ಭೌತಿಕವಾದಂತಹ ಶರೀರ ನಮ್ಮ ಹತ್ರ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿರುವಂತಹ ಒಂದು ಸ್ಥಿತಿ. ಅದೇ ರೀತಿಯಲ್ಲಿ ಇಲ್ಲಿ ಹುಟ್ಟಿದಂತಹ ಒಂದು ಸ್ಥಿತಿ ಅಥವಾ ಯಾವ ಒಂದು ಮಗು ದೇಹ ಅಂತ ಹೇಳುವಂಥದ್ದನ್ನ ಮಗು ಅಂತ ಹೇಳುವುದಕ್ಕಿಂತಲೂ ಹಿಂದೆ ನಾವು ಹೋಗಬೇಕಾಗ್ತದೆ. ಅಲ್ಲಿ ಮಗು ಅಂತ ಹೇಳುವಂತಕ್ಕಿಂತಲೂ ಹಿಂದೆ ನಾವು ಹೋದಾಗ ಒಂದು ಜೀವ ಅಂತ ಹೇಳುವಂಥದ್ದು ನಮ್ಮಲ್ಲಿ ಕಲ್ಪನೆ ಉಂಟು. ಹೇಗೆ ಅಂತ ಕೇಳಿದ್ರೆ, ಆತ್ಮ ಭಗವದ್ಗೀತೆಯಲ್ಲಿ ಹೇಳ್ತಾನೆ ಕೃಷ್ಣದೇವರು, ಏನು ಹೇಳ್ತಾನೆ ಅಂತ ವಿಚಾರ ಮಾಡಿದಾಗ ಅಲ್ಲಿ ಆತ್ಮ ಅಂತ ಹೇಳುವಂಥದ್ದು ನಯನಂ ಚಿಂದಂತಿ ಪಾವಕಃ, ಅದು ಆತ್ಮವನ್ನ ಬಿಸಿಲಿನಿಂದಾಗಿ ಒಣಗಿಸ್ಲಿಕ್ಕೆ ಸಾಧ್ಯ ಇಲ್ಲ, ನೀರಿನಲ್ಲಿ ನೆನೆಸ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಅದನ್ನು ಬೆಂಕಿ ಸುಡಲಾರದು, ಗಾಳಿಯು ಒಣಗಿಸಲಾರದು, ಇದೆಲ್ಲ ನಾವು ಕೇಳ್ತೇವೆ ಅಲ್ವಾ? ಹಾಗಾಗಿ ಈ ಆತ್ಮ ಅಂತ ಹೇಳುವಂತಹ ಅಗೋಚರವಾದಂತಹ ಶಕ್ತಿ ಅದು ಹೀಗೇ ಉಂಟು ಅಂತ ನಾವು ಶಾಸ್ತ್ರ ಆಧಾರದಲ್ಲಿ ಹೇಳಬಹುದು ಹೊರತು ಕಣ್ಣಿಂದ ಕಂಡವರು ಯಾರಿಲ್ಲ. ಹಾಗಾಗಿ ಯಾವೊಂದು ವಿಚಾರದಲ್ಲಿ ಅಗೋಚರವಾದಂತಹ ಆತ್ಮ ಅಂತ ಹೇಳುವಂಥದ್ದು ತಾಯಿಯ ಗರ್ಭಾಶಯದಲ್ಲಿದ್ದಾಗ, ತಾಯಿಯ ಪೂರ್ಣವಾದಂತಹ ಗರ್ಭಾಶಯದಲ್ಲಿ ಇದ್ದಾಗ ಅಲ್ಲಿ ಗರುಡ ಪುರಾಣದಲ್ಲಿ ಒಂದು ಮಾತು ಬರ್ತದೆ. ಆ ಜೀವನಿಗೆ ಅಂದ್ರೆ ಆ ಆತ್ಮ ಅಂತ ಹೇಳುವಂಥದ್ದು ಈ ಪಂಚಭೂತಾತ್ಮಕವಾದಂತಹ ಅಥವಾ ಪಂಚೇಂದ್ರಿಯ ಯುಕ್ತವಾದಂತಹ ಶರೀರವನ್ನ ಧಾರಣೆ ಮಾಡಿಕೊಂಡು ತಾಯಿಯ ಗರ್ಭದ ಒಳಗಿರುವಂತಹ ಸಂದರ್ಭದಲ್ಲಿ ಅದಕ್ಕೆಲ್ಲವೂ ಗೊತ್ತಿರ್ತದಂತೆ. ಅಂದ್ರೆ ಈ ಜನ್ಮದ್ದು, ಪೂರ್ವ ಜನ್ಮದ್ದು, ಮಾಡಿದ ಕರ್ಮಗಳು, ಒಳ್ಳೆದು ಕೆಟ್ಟದು ಎಲ್ಲವೂ ಗೊತ್ತಿರ್ತದೆ ಅಂತ ಆ ಗರುಡ ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳ್ತದೆ. ಹಾಗಾಗಿ ಅಲ್ಲಿ ಆ ತಾಯಿಯ ಗರ್ಭದಿಂದ ಆ ಮಗು ಅಂತ ಹೇಳುವಂಥದ್ದು ಹೊರಗೆ ಬರಬೇಕಾದ್ರೆ ರೂಪಾಂತರ ಹೊಂದಿಯೇ ಬರಬೇಕು. ಯಾಕೆ ರೂಪಾಂತರ ಹೊಂದಿ ಬರಬೇಕು ಅಂತ ಕೇಳಿದ್ರೆ, ಅದರ ರೂಪಾಂತರ ದೈಹಿಕವಾದಂಥ ರೂಪಾಂತರದ ವ್ಯವಸ್ಥೆ ಅಲ್ಲ, ಆ ಗರ್ಭಾಶಯದ ಒಳಗಿರುವಂತಹ ರೂಪಾಂತರವೇ ಸ್ಥಿತಿಯೇ ಬೇರೆ, ಹೊರಗೆ ಬಂದಂತಹ ಸಂದರ್ಭದಲ್ಲಿ ಇಲ್ಲಿರುವಂತಹ ಸ್ಥಿತಿಯೇ ಬೇರೆ. ಹಾಗಾಗಿ ಅಲ್ಲಿಂದ ಇಲ್ಲಿಗೆ ಬರುವಂತಹ ರೂಪ ಏನುಂಟು, ಆ ತಾಯಿಯ ಗರ್ಭದ ಒಳಗಿನಿಂದ ಮಗು ಹೊರಗೆ ಪ್ರವೇಶ ಮಾಡುವಂತಹ ಸ್ಥಿತಿ ಏನುಂಟು, ಅದನ್ನ ಸತ್ತು ಹುಟ್ಟುವುದು ಅಂತ ಒಂದು ಕಲ್ಪನೆಯನ್ನು ಕೊಟ್ಟರು ಒಬ್ಬ ಪ್ರಾಜ್ಞರು. ಹಾಗಾಗಿ ಇಲ್ಲಿ ಸತ್ತು ಹುಟ್ಟುವುದು ಅಂತ ಹೇಳಿದಾಗ ಅಲ್ಲಿದ್ದ ರೂಪವೇ ಬೇರೆ, ಅಲ್ಲಿದ್ದ ಪರಿಸ್ಥಿತಿಯೇ ಬೇರೆ, ಹೊರಗೆ ಬಂದಾಗ ಪರಿಸ್ಥಿತಿಯೇ ಬೇರೆ ಅಲ್ವಾ? ಒಂದು. ಹಾಗಾಗಿ ಅಲ್ಲಿದ್ದಂತಹ ಪರಿಸ್ಥಿತಿ ಹೊರಗೆ ಬಂದಾಗ ಏನಾಯಿತು ಅಂತ ಕೇಳಿದ್ರೆ, ಆ ಮಗುವಿಗೆ ಯಾದೇವಿ ಸರ್ವಭೂತೇಶು ವಿಷ್ಣು ಮಾಯೇತಿ ಶಬ್ದಿತ ಅಂತ ಒಂದು ಮಾತು ಬರ್ತದೆ ದೇವಿ ಮಹಾತ್ಮೆಯಲ್ಲಿ. ಹಾಗಾಗಿ ಇಲ್ಲಿ ವಿಷ್ಣು ಮಾಯೆ ಅಂತ ಹೇಳುವಂಥ ರೂಪದಲ್ಲಿ ಎಲ್ಲ ಮರೆತು ಹೋಗ್ತದಂತೆ ಮಗುವಿಗೆ. ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ಅವನ ಆ ವ್ಯಕ್ತಿ ಅಥವಾ ಆ ಮಗು ಅಂತ ಹೇಳುವಂಥದ್ರಲ್ಲಿ ವಿಕಾರಗಳು, ಮನೋವಿಕಾರಗಳು ಮುಂದೆ ಆ ಶರೀರದಲ್ಲಿ ಬರ್ತದೆ ಅಂತ ಹೇಳ್ತದೆ. ಹಾಗಾಗಿ ಈ ಯಾಕೆ ನಾವು ಬಂದೆ, ಸಾಮಾನ್ಯವಾಗಿ ನಾವೊಂದು ವಿಚಾರ ಗಮನಿಸ್ಬೋದು. ನಾವು ಯಾರಾದರೂ ಹತ್ತಿರದವರು ತೀರಿ ಹೋದಾಗ ಸ್ಮಶಾನಕ್ಕೆ ಹೋಗ್ತೇವೆ ಅಲ್ವಾ? ಈ ಸ್ಮಶಾನಕ್ಕೆ ಹೋದಾಗ ನಮ್ಗೆ ಏನು ಅನ್ನಿಸ್ತದೆ? ಮನುಷ್ಯ ಜನ್ಮವೇ ಇಷ್ಟು ಅಲ್ವಾ? ನಮ್ಮ ಬಾಯಲ್ಲಿ ಸಾಮಾನ್ಯವಾಗಿ ಬರುವಂತ ಮಾತದು, ಮನುಷ್ಯ ಜನ್ಮವೇ ಇಷ್ಟು,
ಒಂದಿನ ಹೋಗ್ಲಿಕ್ಕುಂಟು,
ಖಂಡಿತ ಒಂದಲ್ಲ ಒಂದು ದಿವಸ ಹೋಗ್ಲಿಕ್ಕುಂಟು. ಎಷ್ಟು ದುಡ್ಡು ಕಾಸು ಅದು ಇದು ಸಂಪಾದನೆ ಮಾಡ್ತೇವೆ, ಹಾಗೆ ಇರಬೇಕು ಹೀಗಿರ್ಬೇಕು ಅಂತ ಅಂದ್ಕೊಳ್ತೇವೆ, ಹೀಗೆಲ್ಲ ಕನಸು ಕಳ್ಕೊಳ್ತೇವೆ. ಆದ್ರೆ ಆ ಮೃತ್ಯು ಅಂತ ಹೇಳುವಂತ ಒಂದು ಸಣ್ಣ ಏನು ಹೇಳ್ತೇವೆ, ಸಣ್ಣ ಸೂಜಿಯಿಂದ ನಮ್ಮ ಜೀವನ ಅಂತ ಹೇಳುವಂತ ದೊಡ್ಡ ಬದುಕನ್ನ ದೇವರು ಹೊಟ್ಟೆ ಮಾಡಿಬಿಡ್ತಾನೆ ಅಂತ. ಆ ತೂತಾದ ಕೂಡಲೇ ಇಡೀ ಬದುಕೇ ಇಲ್ಲ, ಬಲೂನೇ ಇಲ್ಲ ಅಲ್ಲಿ ಅಲ್ವಾ? ಆ ದೊಡ್ಡದಾದಂತಹ ಆಶಾಭಾವನೆಯಿಂದ ಏನೋ ಕಟ್ಟಿಕೊಂಡಂತಹ ಭವಿಷ್ಯದ ಕಲ್ಪನೆಯಲ್ಲಿರುವಂತಹ ಆ ಒಂದು ಬಲೂನ್ ಏನುಂಟು ಅದು ಆ ಮೃತ್ಯು ಅಂತ ಹೇಳುವಂತಹ ಒಂದು ಸಣ್ಣ ಸೂಜಿ ಚುಚಿದ ಕೂಡಲೇ ಆ ಬಲೂನಿಗೆ ಅಲ್ಲಿ ಬೆಲೆಯಿಲ್ಲ, ಅದು ನಿಶೇಷ ಕಣ್ಣಿಗೆ ಕಾಣುವುದಿಲ್ಲ ಅಂತ ಹೇಳುವಂಥ ಪರಿಸ್ಥಿತಿಯಲ್ಲಿ ಇರ್ತದೆ. ಕೊನೆಗೆ ಉಳಿಯುವುದೇನು ಅಂತ ಕೇಳಿದ್ರೆ ಆ ಪಾರ್ಥಿವ ಶರೀರದ ಹಾಗೆ ಏನೋ ಒಂದು ಬಲೂನಿನ ಚೂರಲ್ಲಿ ಇರ್ತದೆ, ಅದನ್ನು ಕೂಡ ನಾಶ ಮಾಡಿಬಿಡ್ತಾರೆ. ಹಾಗಾಗಿ ಜೀವನ ಅಂತ ಹೇಳುವಂಥದ್ದು ಇಷ್ಟೇ ಅಂತ ನಾವು ಕಲ್ಪನೆ ಮಾಡಿಕೊಳ್ಬೋದಲ್ವಾ? ಹಾಗಾಗಿ ಅಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ ಜೀವ ಬಂದು ದೇಹವನ್ನ ಧಾರಣೆ ಮಾಡಿ ಬರುವಂತಹ ಸ್ಥಿತಿ, ಅದೇ ರೀತಿಯಲ್ಲಿ ಆ ದೇಹವನ್ನು ಹಿಡ್ಕೊಂಡು ಬೇರೆ ಬೇರೆ ರೀತಿಯಾದಂತಹ ಬಾಲ್ಯ, ಕೌಮಾರ, ಯೌವನ, ವಾರ್ಧಕ್ಯ ಅಂತ ನಾಲ್ಕು ಅವಸ್ಥೆಗಳನ್ನು ಹೇಳಿದರು. ನನ್ನ ಉತ್ತರ ಬಹುಶಃ ದೊಡ್ಡದಾಗ್ತದೆ ಅನ್ನೋ ಗೊತ್ತಿಲ್ಲ, ಅಂತೂ ಆ ನಾಲ್ಕು
ತಿಳಿಸ್ಬೋದೆಲ್ಲ
ಖಂಡಿತ. ಹಾಗಾಗಿ ಆ ನಾಲ್ಕು ಅವಸ್ಥೆಗಳನ್ನ ದಾಟಿಕೊಂಡಂತಹ ಶರೀರ ಪುನಃ ಮರಣ ಹೊಂದುವಂತಹ ಸ್ಥಿತಿ. ಹಾಗಾಗಿ ಇಲ್ಲಿ ಜಾತಾಶೌಚ ಅಂತ ಯಾಕೆ ಮಾಡಿದ್ರು, ಯಾಕೆ ಆ ಸೂತಕ ಅಂತ ಹೇಳುವಂಥದನ್ನ aacharane ಮಾಡಿದ್ರು, ಒಂದು ವ್ಯವಸ್ಥೆಯನ್ನು ಯಾಕೆ ತಂದ್ರು ಅಂತ ಕೇಳಿದ್ರೆ, ಮನುಷ್ಯ ಮಾಡಬೇಕಾದಂತಹ ಕರ್ತವ್ಯಗಳು ಕೆಲವು ಸಂದರ್ಭದಲ್ಲಿ ಕೆಲವು ಇರ್ತದೆ, ಹೌದಲ್ವಾ?
ಹೌದು ಹೌದು.
ಹಾಗಾಗಿ ಅಲ್ಲಿ ಹುಟ್ಟಿದಂತಹ ಸಂದರ್ಭದಲ್ಲಿ ತಂದೆ ತಾಯಿಗಳಿಗೆ ಏನಿರ್ತದೆ ಅಂತ ಕೇಳಿದ್ರೆ ಮೂರು ವ್ಯವಸ್ಥೆಗಳನ್ನ ಮುಖ್ಯವಾಗಿ ಈ ಸೂತಕದಲ್ಲಿ ಹೇಳ್ತಾರೆ. ಏನು ಮೂರು ಮುಖ್ಯವಾದಂತಹ ವ್ಯವಸ್ಥೆಗಳು ಅಂತ ನೀವು ನನ್ನ ಹತ್ರ ಕೇಳ್ಬೋದು.
ಹೌದು.
ಮೂರು ಮುಖ್ಯ ಅವಸ್ಥೆಗಳು ಏನು ಅಂತ ಕೇಳಿದ್ರೆ, ಒಂದು ಅವಯವ ಸಾಮೀಪ್ಯ ಅಂತ ಒಂದು ಸ್ಥಿತಿ, ಎರಡನೆಯದ್ದು ಮಾನಸಿಕ ವ್ಯಾಮೋಹ ಅಂತ ಹೇಳುವಂಥದ್ದು ಎರಡನೇ ಸ್ಥಿತಿ, ಮೂರನೆಯದ್ದು ವ್ಯವಹಾರ ಸಂಪರ್ಕ ಅಂತ ಹೇಳುವುದು ಮೂರನೇ ಸ್ಥಿತಿ. ಅವಯವ ಸಾಮೀಪ್ಯ, ಮಾನಸಿಕ ವ್ಯಾಮೋಹ, ವ್ಯವಹಾರ ಸಂಪರ್ಕ ಅಂತ ಹೇಳುವಂಥ ಮೂರು ಸ್ಥಿತಿ. ಈ ಮೂರು ಸ್ಥಿತಿಯನ್ನ ಇಟ್ಟುಕೊಂಡಾಗ ಆ ಮೂರು ಸ್ಥಿತಿಯ ವ್ಯವಸ್ಥೆಯಲ್ಲಿ ಈ ಎಲ್ಲ ಸಂಸ್ಕಾರಗಳನ್ನ ಈ ಅಶೌಚದ ಅಡಿಯಲ್ಲಿ ಹೇಳಿಕೊಂಡು ಬಂದರು. ಈ ಮೂರು ಸ್ಥಿತಿ ಏನು ಅಂತ ಕೇಳಿದಾಗ, ಈಗ ಒಂದು ಮಗು ಹುಟ್ಟಿತು, ಒಂದು ಮನೆಯಲ್ಲಿ ಒಂದು ಮಗು ಹುಟ್ಟಿತು ಅಂತ ಹೇಳಿದ್ರೆ ನಾವು ಮೊದಲೇನು ಹೇಳ್ತೇವೆ, ಆ ಮಗುವನ್ನು ಎಲ್ಲ ಸ್ನಾನ ಇತ್ಯಾದಿಗಳನ್ನು ಅದರ ಕರ್ಮಗಳನ್ನೆಲ್ಲ ಮಾಡಿಕೊಂಡ ಬಂದ್ರ ಮೊದಲನೇ ಮಾತು ಬರುದು ಮಗು ಅಮ್ಮನಾಗೆ ಉಂಟಾ ಅಪ್ಪನಾಗೆ ಉಂಟಾ ಅಂತ ಅಲ್ವಾ?
ಸತ್ಯ.
ಹಾಗಾಗಿ ಮಗು ಅಮ್ಮನ ಹಾಗೆ, ಅಮ್ಮನ ನೋಡಿದ್ರೆ ಮಗುವನ್ನು ನೋಡುದು ಬೇಡ, ಅಪ್ಪನ ನೋಡಿದ್ರೆ ಮಗುವನ್ನು ನೋಡುದು, ಇದು ಸಾಮಾನ್ಯವಾಗಿ ನಮಗೆ ಕಂಡು ಬರುವಂತಹ ಒಂದು ಸ್ಥಿತಿ. ಹಾಗಾಗಿ ಅಲ್ಲಿ ಏನು ಅಂತ ಕೇಳಿದ್ರೆ ಅವಯವ ಸಾಮೀಪ್ಯ ಅಂತ ಹೇಳುದು ಉಂಟು ತಾನೆ, ಅಲ್ವಾ?
ಉಂಟು
ಅದನ್ನು ನಾವು ನಿರ್ವಿವಾದ, ನಾವು ಒಪ್ಲೇಬೇಕು, ಅವಯವ ಸಾಮೀಪ್ಯ ಒಂದು.
ಒಪ್ಲೇಬೇಕು.
ಇನ್ನು ಎರಡನೇದೇನು ಅಂತ ಕೇಳಿದ್ರೆ ವ್ಯಾಮೋಹ, ಏನು ಮಾನಸಿಕ ವ್ಯಾಮೋಹ ಅಂತ ಹೇಳುವಂಥದ್ದು ಎರಡನೇ ಶಬ್ದ. ಹಾಗಾಗಿ ಈ ವ್ಯಾಮೋಹ ತಂದೆ ತಾಯಿಗೆ ನನ್ನ ಮಗು ನನ್ನ ಪ್ರತಿರೂಪ ಬಂದಿದೆ ಅಂತ ಹೇಳುವಂಥ ವ್ಯಾಮೋಹ ತಂದೆ ತಾಯಿಗೆ ಇರ್ತದೆ.
ಹೌದು.
ಎರಡು. ಮೂರನೇದು ವ್ಯವಹಾರ ಸಂಪರ್ಕ, ಇಷ್ಟಮಿತ್ರರು, ಬಂಧು ಬಾಂಧವರು, ಅವರು ಇವರು ಎಲ್ಲರ ಸಂಪರ್ಕ ಇತ್ಯಾದಿಗಳನ್ನು ಇಟ್ಟುಕೊಳ್ಳುವಂಥದ್ದು ಒಂದು. ಇವರೆಲ್ಲರೂ ಕೂಡ ಆ ಮಗುವಿನ ಹತ್ರ ಬರುವಂಥದ್ದು ಒಂದು. ಮತ್ತೆ ಆ ಮಗುವಿನ ಆ ಒಂದು ಕೋಣೆಗೆ ಪ್ರಸೂತಿ ಗೃಹ ಅಂತ ಒಂದು ಶಬ್ದ ಹೇಳ್ತಾರೆ ನಮ್ಮಲ್ಲಿ ಅಲ್ವಾ? ಹಾಗಾಗಿ ಆ ಒಂದು ಸಂದರ್ಭಕ್ಕೆ ಅಲ್ಲಿಗೆ ಬರುವಂತಹ ವಿಚಾರಗಳಿಗೆ ಸಂಬಂಧಿಸಿ ಸ್ವಲ್ಪ ಮಟ್ಟಿನ ಶುಚಿ ಇತ್ಯಾದಿಗಳು ಬೇಕಾಗ್ತದೆ.
ಬೇಕೇ ಬೇಕು.
ಯಾಕೆಂತ ಹೇಳಿದ್ರೆ ಆ ಮಗುವಿನಲ್ಲಿ ಅವಯವ ಕಣಗಳ ವ್ಯತ್ಯಾಸವಾಗುವಂತಹ ಸಾಧ್ಯತೆಯನ್ನು ವೈದ್ಯರು ಕೂಡ ಹೇಳೇ ಹೇಳ್ತಾರೆ.
ಆದ ಕಾರಣ ಎಲ್ಲರೂ ಬರುವಂಥದ್ದು ಆ ಮಗುವಿಗೆ ಒಂದು ರೋಗ ನಿರೋಧಕ ಶಕ್ತಿ ಅಥವಾ ಹ್ಯುಮಿನಿಟಿ ಪವರ್ ಅಂತ ನಾವೇನು ಹೇಳ್ತೇವೆ, ಅದು ಮಗುವಿನ ಶರೀರದಲ್ಲಿ ತುಂಬ ಕಮ್ಮಿ ಇರ್ತದೆ ಖಂಡಿತ.
ಪ್ರಾರಂಭದಂತ.
ಹಾಗಾಗಿ ಆ ಮಗುವಿನ ಒಂದು ವ್ಯವಸ್ಥೆಯ ಅಂದ್ರೆ ರಕ್ಷಣೆಯ ವ್ಯವಸ್ಥೆಯ ಅನುಸಾರವಾಗಿ ಅಲ್ಲಿ ಒಂದು ಹೆತ್ತ ಸೂತಕವನ್ನು 10 ರಾತ್ರಿಯವರೆಗೆ ಅಂತ ಇಟ್ಟುಕೊಂಡು ಬಂದರು.
10 ರಾತ್ರಿಯವರೆಗೆ,
10 ರಾತ್ರಿಯವರೆಗೆ ಹೆತ್ತ ಸೂತಕ 10 ರಾತ್ರಿಯವರೆಗೆ. ಹೌದು. ಮತ್ತೆ ಸತ್ತದ್ದು 11 ರಾತ್ರಿಯವರೆಗೆ ಅಂತ. ಮತ್ತೆ ಸತ್ತದ್ದು ಅಂತ ಹೇಳಿದ್ರೆ ಮತ್ತೆ ಸತ್ತದ್ದು 11 ರಾತ್ರಿಯವರೆಗೆ ಅಂತ ಅರ್ಥ.
ಸರಿ ಸರಿ.
ಹಾಗಾಗಿ ಈ ಎರಡೂ ವ್ಯವಸ್ಥೆಗಳಿಗೆ ಈ ಮೂರು ಏನು ಮೃತಾಶೌಚ ಇರ್ಬೋದು ಅಥವಾ ಜಾತಾಶೌಚ ಇರ್ಬೋದು, ಈ ಎರಡನ್ನೂ ಕೂಡ ಚಿಂತನೆ ಮಾಡುವ. ಈಗ ನಮ್ಮ ತಿಂಗಳದ್ದಂತ ಹೇಳಿ ಆದರೆ ಅದರಲ್ಲಿ ಈ ಯಾವ ವ್ಯವಸ್ಥೆಗಳು ಬರುವುದಿಲ್ಲ, ಅದು ಅವರ ದೇಹ ನಿಮಿತ್ತವಾದ ವ್ಯವಸ್ಥೆಗೆ ಮಾತ್ರ ಸಂಬಂಧಿಸಿದ್ದು ಹೊರತು ಬೇರೆ ಯಾವ ವ್ಯವಸ್ಥೆ ಇಲ್ಲ. ಆದರೆ ಈ ಎರಡು ಅಶೌಚಗಳು ಮಾತ್ರ ಮುಖ್ಯವಾಗಿ ನಮಗೆ ಕಂಡು ಬರುವಂಥದ್ದು. ಹಾಗಾಗಿ ಈ ಎರಡು ಸ್ಥಿತಿಗಳು ಏನುಂಟು, ಹುಟ್ಟಿದಂತಹ ಸಂದರ್ಭದಲ್ಲಿ ಮಗುವಿಗೆ ಆ ತಂದೆ ತಾಯಿಗಳು ಮಾಡಬೇಕಾದಂತಹ ಕರ್ತವ್ಯ, ತಾಯಿ ಹೊರತುಪಡಿಸಿದರೆ ತಂದೆ, ಆ 10 ರಾತ್ರಿ ಆದಾಗ ತಾಯಿಯು ಕೂಡ ಶುದ್ಧಳಾಗ್ತಾಳೆ ಅಂತ ಲೆಕ್ಕ. 11ನೇ ದಿವಸ ಮಗುವಿಗೆ ನಾವು ನಾಮಕರಣ ಮಾಡ್ತೇವೆ, ಮೊದಲನೇ ಸಂಸ್ಕಾರ. ಹಾಗಾಗಿ ಮಗುವಿಗೆ ಕೊಡಬೇಕಾದಂತಹ ಸಂಸ್ಕಾರಗಳ ಹಿನ್ನೆಲೆಯೇ ಪ್ರಧಾನವಾದದ್ದರಿಂದ ಜಾತಾಶೌಚವನ್ನು ಅದೇ ರೀತಿಯಲ್ಲಿ ಮೃತಾಶೌಚ ಅಂತ ಹೇಳುವಾಗ ಒಬ್ಬ ವ್ಯಕ್ತಿಯನ್ನ ಭೌತಿಕವಾಗಿ ನಾವು ಕಳೆದುಕೊಂಡಂತಹ ಸಂದರ್ಭದಲ್ಲಿ ಮಗನಾದಂಥವನು ಅದೇ ತಂದೆ ತಾಯಿಗಳಿಗೆ ಮಾಡಬೇಕಾದಂತಹ ಔರ್ಧ್ವದೇಹಿಕಾದಿ ಕರ್ತವ್ಯಗಳೇ ಪ್ರಧಾನವಾದಂತಹ ಹಿನ್ನೆಲೆಯಲ್ಲಿ ಮನುಷ್ಯನಿಗೆ ಈ ಮೂರು ರೀತಿಯಾದಂತಹ ಸ್ಥಿತಿಗಳು, ಆಗ ಹೇಳಿದ ಹಾಗೆ ಏನು ವ್ಯಾಮೋಹ ಇರ್ತದೆ, ನನ್ನ ಅಜ್ಜ ಅಥವಾ ತಂದೆ ತಾಯಿ ಯಾರೋ ಅಂತೂ ಆ ರೀತಿಯಾದಂತಹ ವ್ಯಕ್ತಿಯನ್ನು ಕಳಕೊಂಡಂತಹ ಒಂದು ವ್ಯಾಮೋಹ ನೋವು ಮನಸ್ಸಿನಲ್ಲಿ ಇರ್ತದೆ ಅಲ್ವಾ? ಅದು ಖಂಡಿತ ಒಂದು. ಎರಡನೇದೇನು ಅಂತ ಕೇಳಿದ್ರೆ ಅವಯವ ಸಾಮೀಪ್ಯ, ಕಂಡಂತಹ ಎದುರೇ ಅಂತಹ ಒಂದು ಸ್ಥಿತಿ ಬಂದಾಗ ಅದನ್ನು ನಾವು ನನ್ನ ಪ್ರತಿರೂಪವಾಗಿ ಅಥವಾ ನಾನಿವತ್ತು ಈ ಸ್ಥಿತಿಯಲ್ಲಿದ್ದೇನೆ ಅಂದರೆ ಅದಕ್ಕೆ ಅವರೇ ಕಾರಣ ಅಂತ ಹೇಳುವಂಥ ಒಂದು ಸ್ಥಿತಿಯು ಕೂಡ ನಮ್ಮ ಎದುರಲ್ಲಿರುವಂಥದ್ದು. ಇನ್ನು ವ್ಯವಹಾರ ಸಂಪರ್ಕ, ಎಲ್ಲರೂ ಕೂಡ ಬಂದಂತಹ ಆ ಒಂದು ಸ್ಥಿತಿ, ಇಷ್ಟಮಿತ್ರರು ಬಂಧು ಬಾಂಧವರೆಲ್ಲ ಸುದ್ದಿ ಕೇಳಿದ ಕೂಡಲೇ ಬರ್ತಾರೆ ನಮ್ಮಲ್ಲಿ. ಹಾಗಾಗಿ ಇದು ಮೂರು ಕೂಡ ಸೇರಿದಾಗ ಅಲ್ಲಿಯೂ ಕೂಡ ಒಂದು ಪ್ರತ್ಯೇಕತೆಯ ಅವಶ್ಯಕತೆ ಇರುವಂಥದ್ದು ಅನಿವಾರ್ಯ ಒಂದು. ಎರಡನೇದಾಗಿ ಏನು ಅಂತ ಕೇಳಿದ್ರೆ, ಈ ಮೂರು ಸ್ಥಿತಿಯನ್ನ ಅನುಸಾರ ಮಾಡಿಕೊಂಡು ಅಥವಾ ಅನುಸರಿಸಿಕೊಂಡು ಮನುಷ್ಯ ಮೃತ ಅಶೌಚದಲ್ಲಿ ಅಥವಾ ಮೃತ ಸೂತಕದಲ್ಲಿ ಮನುಷ್ಯ ತಂದೆ ತಾಯಿಗಳಿಗೆ ಮಾಡಬೇಕಾದಂತಹ ಕರ್ತವ್ಯ ಪ್ರಾಧಾನ್ಯವಾದದ್ದು ಅಂತ ಹೇಳ್ತಾರೆ. ಹಾಗಾಗಿ ಅಂತಹ ಸಂಸ್ಕಾರವನ್ನ, ಏನು ಪ್ರಾಧಾನ್ಯವಾದಂತಹ ಸಂಸ್ಕಾರವನ್ನ ಕೊಡುವಂಥದ್ದೇ ಮನುಷ್ಯನ ಅತ್ಯಂತ ಅಗತ್ಯವಾದ ಮತ್ತು ಅನಿವಾರ್ಯವಾದಂತಹ ಒಂದು ಕೆಲಸ ಅಥವಾ ಕರ್ತವ್ಯ ಆದ ಕಾರಣ ಆ ಹಿನ್ನೆಲೆಯಲ್ಲಿ ಆ ಸಂಸ್ಕಾರವನ್ನು ಕೊಡುವಂತಹ ಅಷ್ಟೂ ದಿವಸಗಳಲ್ಲಿ ಕೂಡ ಮನುಷ್ಯನಿಗೆ ಸೂಕ್ಷ್ಮ ಶರೀರ ಅಂತ ಹೇಳುವಂಥದ್ದು ಸಿಗ್ತದೆ ಅಂತ ನಮಗೆ ಪುರಾಣಾದಿಗಳು ಹೇಳ್ತದೆ.
ಅಲ್ಲಿ ಮನುಷ್ಯ ಅಂತ ಹೇಳಿದ್ರೆ ಯಾರು? ಮೃತಪಟ್ಟಿರುವಂಥದ್ದು ಅಥವಾ ಮಾಡುವಂಥ ಕ್ರಿಯೆಯ ವ್ಯಕ್ತಿಗಳಿಗೆ?
ಕ್ರಿಯೆಯನ್ನು ಮಾಡುವಂಥವನಿಗೆ ಕರ್ತೃ ಅಂತ ಹೆಸರು, ಮೃತವಾದಂತಹ ವ್ಯಕ್ತಿಗೆ ಮನುಷ್ಯ ಅಂತ ನಾವು ಸಂಬೋಧನೆ ಮಾಡೋದು. ಮೃತವಾದ ನಂತರ ಅದಕ್ಕೆ ಪ್ರೇತ ಅಂತ ಹೇಳುವ ಶಬ್ದ ಬರ್ತದೆ.
ಆದರೆ ಇಲ್ಲಿ ನಾವು ಅವನು ತೀರಿ ಹೋದಂತಹ ವ್ಯಕ್ತಿಯನ್ನ ಯೋಚಿಸಿದ್ರೆ ಅವನನ್ನು ನಾವು ಏನು ಅಂತ ಕಲ್ಪನೆ ಮಾಡ್ತೇವೆ? ಆ ಮೃತವಾದಂತಹ ವ್ಯಕ್ತಿಗೆ ಈ ಮಗ ಕೊಡುವಂತಹ ಸಂಸ್ಕಾರಗಳೇ ಅಲ್ಲಿ ಪ್ರಧಾನ.
ಪ್ರಧಾನ, ಹೌದು.
ಆಯ್ತಾ? ಆದ ಕಾರಣ ಆ ಎಲ್ಲ ಸಂಸ್ಕಾರಗಳನ್ನು ನಡೆಸುವುದರ ನಡುವೆ ಸ್ಥೂಲವಾದಂತಹ ಶರೀರವನ್ನು ಧಾರಣೆ ಮಾಡಿ ಸೂಕ್ಷ್ಮದಿಂದ ಸ್ಥೂಲ ಶರೀರಕ್ಕೆ, ಪುನಃ ಸ್ಥೂಲ ಶರೀರದಿಂದ ಸೂಕ್ಷ್ಮ ಶರೀರಕ್ಕೆ ಹೋಗುವಂಥದ್ದು. ಈ ಇಷ್ಟೂ ದಿವಸದಲ್ಲಿ ಅವ ಮಾಡುವಂಥ ಕರ್ತವ್ಯಗಳುಂಟು. ಯಾರು ಈ ಮಗ ಈ 11 ರಾತ್ರಿಯಲ್ಲಿ ಮಾಡುವಂತಹ ಬೇರೆ ಬೇರೆ ಕರ್ತವ್ಯದಿಂದ ಆ ಶರೀರ ಅಂತ ಹೇಳುವಂಥದ್ದು ಏನುಂಟು, ಅಥವಾ ತೀರಿ ಹೋದಂತಹ ವ್ಯಕ್ತಿ ಅಂತ ಹೇಳುವಂಥದ್ದು, pretha ಅಂತ ಹೇಳುವಂಥದ್ದು ಏನುಂಟು, ಅಶರೀರ, ಶರೀರ ಇಲ್ಲದೆ ಇರುವಂತಹ ಸ್ಥಿತಿ ಏನುಂಟು, ಅದಕ್ಕೆ ಸೂಕ್ಷ್ಮವಾದಂತಹ ಮನುಷ್ಯನ ಹೆಬ್ಬೆರಳಿನ ಗಾತ್ರವಾದಂತಹ ಒಂದು ಶರೀರ ಪ್ರಾಪ್ತಿಯಾಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಈ ನಡೆಸುವಂತಹ ಎಲ್ಲ ಸಂಸ್ಕಾರಗಳ ಅನುಸಾರವಾಗಿ ಹೆಬ್ಬೆರಳಿನ ಗಾತ್ರದಲ್ಲಿರುವಂತಹ ಆ ಆತ್ಮ ಹಸ್ತದ ಒಂದು ಗಾತ್ರಕ್ಕೆ ಪರಿಮಾಣವನ್ನು, ಅಂದರೆ ಆ ಬೆಳವಣಿಗೆಯನ್ನು ಹೊಂದುತ್ತದೆ ಅಂತ. ಆ ಬೆಳವಣಿಗೆಯನ್ನು ಕೊಡುವಂಥದ್ದು ಇವನ ಕರ್ತವ್ಯ ತಾನೇ, ಇವನ ಕರ್ತವ್ಯವೇ ಅಲ್ವಾ?
ಸರಿ, ಹೌದು,
ಹಾಗೆ ಇವನು ಈ ಕರ್ತವ್ಯವನ್ನು ಮಾಡಬೇಕಾದವನು ಇನ್ನೇನೋ ಹೋಗಿ ಬೇರೇನೋ ಕೆಲಸ ಮಾಡ್ಲಿಕ್ಕೆ ಆಗ್ತದ? ಆಗುದಿಲ್ಲ. ಇವನ ಆದ್ಯ ಕರ್ತವ್ಯ ಅದು. ಹಾಗಾಗಿ ಆ ಕರ್ತವ್ಯವನ್ನ ನಡೆಸುವಂತಹ ಈ ಒಂದು 10 ದಿವಸದ ಅವಧಿ ಅಥವಾ ಮೃತ ಶೌಚದಲ್ಲಿ 11 ದಿವಸದ ಈ ಒಂದು ಸ್ಥಿತಿ ಏನುಂಟ, ಅಲ್ಲಿ ಅದೇ ರೀತಿಯಾದಂತಹ ಕರ್ತವ್ಯವನ್ನು ನೀನು ಮಾಡು ಅಂತ ಹೇಳುವಂತಹ ಶಾಸ್ತ್ರದ ಒಂದು ನಿರ್ದಿಷ್ಟವಾದಂತಹ ಮಾಹಿತಿ ಮತ್ತು ಮಾರ್ಗದರ್ಶನವನ್ನ ಅಂತಹ ಒಂದು ಅನಿರ್ವಚನೀಯ ಅತಿಶಯವಾದಂತಹ ಅಶುದ್ಧಿಯ ಒಂದು ವಿಷಯ ವಿಶೇಷಣವನ್ನು ಸೂತಕ ಅಂತ ಕರಿಬೋದು ನಾವು.
ಕರೆಯುವಂಥದ್ದು.
ಖಂಡಿತ.
ಈಗ ನೀವು ಆಗಲೇ ಹೇಳ್ತಾ ಹೋದ್ರಿ 10 ದಿನ ರಾತ್ರಿ ಹುಟ್ಟಿದಂಥದಕ್ಕೆ, ಅದೇ ಮರಣ ಹೊಂದಿದ ಅಂತ ಹೇಳಿದ್ರೆ 11 ದಿನ ರಾತ್ರಿ ಅಂತ ಏನಿದೆ ವ್ಯತ್ಯಾಸ?
10 ದಿವಸ ಅಂತ ಕೇಳುವಂಥದ್ದು, 11ನೇ ದಿವಸ ಅಂತ ಕೇಳುವಂಥದ್ದು ಒಂದು ವ್ಯತ್ಯಾಸ ಏನು ಅಂತ ನಾವು ಚಿಂತನೆ ಮಾಡ್ತಾ ಹೋದರೆ, ಯೋಚಿಸ್ತಾ ಹೋದರೆ, ನಮಗೆ ಪಂಚೇಂದ್ರಿಯಗಳು ಅಂತ ನಾವು ಹೇಳ್ತೇವೆ ಅಲ್ವಾ?
ಸರಿ, ಹೌದು.
ಯಾವುದು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ.
ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ.
ಖಂಡಿತ. ಪಂಚ ತನ್ಮಾತ್ರಗಳು ಅಂತ ಹೇಳ್ತೇವೆ. ಈ 5ಕ್ಕೆ ಸಂಬಂಧಪಟ್ಟಂತಹ ಇನ್ನೊಂದು ಸ್ಥಿತಿ ಅದು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತ ಹೇಳುವಂಥದ್ದು ಅಲ್ವಾ?
ಹೌದು.
ಶಬ್ದ ಅಂತ ಹೇಳುವುದು ಕಿವಿಗೆ ಸಂಬಂಧಪಟ್ಟದ್ದು, ಸ್ಪರ್ಶ ಅಂತ ಹೇಳುವುದು ಚರ್ಮಕ್ಕೆ ಸಂಬಂಧಪಟ್ಟದ್ದು, ರೂಪ ಅಂತ ಹೇಳುವುದು ಕಣ್ಣಿಗೆ ಸಂಬಂಧಪಟ್ಟದ್ದು, ರಸ ಅಂತ ಹೇಳುವುದು ನಾಲಿಗೆಗೆ ಸಂಬಂಧಪಟ್ಟದ್ದು, ಗಂಧ ಅಂತ ಹೇಳುವಂಥದ್ದು ಮೂಗಿಗೆ ಸಂಬಂಧಪಟ್ಟದ್ದು.
ಕಿವಿಗೆ ಸಂಬಂಧ, ಚರ್ಮಕ್ಕೆ, ನಾಲಿಗೆ,
ಈ panchabootha ಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಪಂಚೇಂದ್ರಿಯಗಳಿಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಏನು ಸ್ಥಿತಿಗಳುಂಟು, ಆ ಇಡೀ ಒಂದು ಪಂಚೇಂದ್ರಿಯಗಳು ಮತ್ತು ಪಂಚತನ್ಮಾತ್ರಗಳು ಅಂತ ಕೇಳಿದಾಗ 5 ಮತ್ತು 5 ಎಷ್ಟಾಯಿತು? 10 ಆಯಿತು. ಒಂದು ಮನಸ್ಸು ಎಷ್ಟಾಯಿತು? 11 ಆಯಿತು.
11.
ಹಾಗಾಗಿ ಈ 10 ಅಂತ ಹೇಳುವಂಥದ್ದನ್ನು ಯಾಕೆ ಜಾತಾಶೌಚಕ್ಕೆ ಹೇಳಿದ್ರು ಅಂತ ಕೇಳಿದರೆ, ಮನಸ್ಸಿಗೆ ಅದು ಸಂತೋಷವನ್ನು ಕೊಡುವಂಥದ್ದು. ಪದವಿ ಪೂರ್ವ ಪುಣ್ಯಾನಾಮ್ ಅಂತ ಮನುಷ್ಯ ಬಂದಾಗ ಏನನ್ನೆಲ್ಲ ಪಡ್ಕೊಂಡು ಬರ್ತಾನೆ ಅಂತ ಕೇಳಿದ್ರೆ, ನಾವು ಸಾಮಾನ್ಯವಾಗಿ ಒಂದು ಮಾತು ಹೇಳ್ತೇವೆ, ಖಾಲಿ ಹಾತ್ಮೆ ಆಯಂಗೆ ಹಂ ಖಾಲಿ ಹಾತ್ಮೆ ಜಾಯಂಗೆ ಅಂತ. ಮನುಷ್ಯ ಬರುವಾಗ ಭಾಗ್ಯವನ್ನು ಪಡ್ಕೊಂಡು ಬರ್ತಾನೆ ಅಂತ ಶಾಸ್ತ್ರ ಹೇಳ್ತದೆ. ಏನೆಲ್ಲ ಭಾಗ್ಯಗಳು? ಆಯುರು ವಿತ್ತಂಚ ಕರ್ಮಂಚ ವಿದ್ಯಾ ನಿಧನಮೇವಚ ಅಂತ ಹೇಳ್ತಾನೆ ಚಾಣಕ್ಯ. ಹಾಗಾಗಿ 5ನ್ನು ಹಿಡ್ಕೊಂಡು ಬರ್ತಾನೆ ಮನುಷ್ಯ ಅಂತ. ಆಯುಷ್ಯ, ಆಯುರು ವಿತ್ತಂಚ, ಸಂಪತ್ತು, ವಿದ್ಯಾ, ಉದ್ಯೋಗ ಮತ್ತು ಜೀವನದ ಅಂತ್ಯ. ಬರುವಾಗಲೇ ಹೇಳಿರ್ತಾನಂತೆ, ಇಂಥದ್ದು ಇದೇ ಕಾರಣದಿಂದ ನಿನ್ನ ಜೀವನ ಕೊನೆ ಆಗ್ತದೆ ಅಂತ. ಹಾಗಾಗಿ ಐದನ್ನು ಹಿಡ್ಕೊಂಡು ಮನುಷ್ಯ ಬರ್ತಾನೆ ಅಲ್ವಾ? ಹಾಗಾಗಿ ಈ ಐದನ್ನು ಹಿಡ್ಕೊಂಡು ಬಂದಾಗ ಅಲ್ಲಿ ಮನಸ್ಸಿಗೆ ಸಂತೋಷವಾಗುವ ಕಾರಣ ಒಂದು ದಿವಸ ಲೆಸ್ ಮಾಡಿದ್ರು ಅಲ್ವಾ?
ರಾತ್ರಿ ಸಾಕು
ಕೊನೆಗೆ ಅಲ್ಲಿ ಏನಾಯ್ತು ಅಂತ ಕೇಳಿದ್ರೆ ಮನಸ್ಸಿಗೆ ವೇದನೆ ಇರುವಂತಹ ಸ್ಥಿತಿ ಅದು ಯಾವುದು? ಮೃತಾಶೌಚದಲ್ಲಿ ಒಂದು ದಿವಸವನ್ನ ಜಾಸ್ತಿ ಹೇಳಿದ್ರು. ನಾನು ಆಗ್ಲೇ ಹೇಳಿದೆ, 10 ರಾತ್ರಿ ಜಾತಾಶೌಚ, 11 ರಾತ್ರಿ ಮೃತಾಶೌಚ ಅಂತ. ಹಾಗಾಗಿ 11ನೇ ರಾತ್ರಿ 11ನೇ ಸ್ಥಿತಿ ಅಂತ 11ನೇ ದಿನ ಯಾಕೆ ಬೇಕು ಅಂತ ಕೇಳಿದಾಗ ಅಲ್ಲಿ ಮನುಷ್ಯನಿಗೆ ಮನಸ್ಸಿಗೆ ವೇದನೆ ಆಗುವಂಥ ಸ್ಥಿತಿ ಅಲ್ವಾ, ಮನಸ್ಸಿಗೆ ಬೇಸರ ಆಗುವಂತಹ ಸ್ಥಿತಿ 11. ಹಾಗಾಗಿ ಎರಡು ಕಾರಣಕ್ಕೋಸ್ಕರವಾಗಿ ಒಂದನ್ನು ಅಲ್ಲಿ ಸೇರಿಸಿದ್ರು, ಒಂದನ್ನು ಇಲ್ಲಿ ಬಿಟ್ಟರು.
ಬಿಟ್ಟು.